ಹಾಯ್, ಎಲ್ರಿಗೂ ನಮಸ್ತೆ. ಇದು ನಂದು ಹೊಸ ಯೂಟ್ಯೂಬ್ ಚಾನಲ್ Param+aathma ಅಥವಾ Param Positive Aatma YouTube channel ಅಂತ. ಸೊ ನೀವು ಹೆಂಗ್ ಬೇಕಾದ್ರೆ ಕರಿಬೋದು. ಸೊ ಇದು ಏನು ವಿಶೇಷ ಅಂದರೆ, ನಾನು ಇಂಡಿಯಾದಿಂದ ಕುವೈತ್ಗೆ ಟ್ರಾವೆಲ್ ಮಾಡ್ತಿದ್ದೆ. ಸೊ ಹಾಗಾಗಿ ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಇದೊಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ನಾನು ಕುವೈತ್ ಟ್ರಾವೆಲ್ ಮಾಡ್ತಿದ್ದೇನೆ ಅಂದರೆ, ನಂಗೆ ಅಲ್ಲಿ ಜಾಬ್ ಕನ್ಫರ್ಮ್ ಆಗಿತ್ತು. ಸೊ ಹಾಗಾಗಿ ನಾನು ಇಂಡಿಯಾದಿಂದ ಕುವೈತ್ಗೆ ಇವತ್ತು ಟ್ರಾವೆಲ್ ಮಾಡ್ತಿದ್ದೀನಿ. ಡೈರೆಕ್ಟ್ ಫ್ಲೈಟ್ ಇತ್ತು ನನಗೆ ಕೊಚ್ಚಿಯಿಂದ. ಸೊ ಹಾಗಾಗಿ ಎರ್ನಾಕುಲಂ KSRTC bus ಸ್ಟ್ಯಾಂಡಿಂದ ಆಟೋ ಬುಕ್ ಮಾಡಿಕೊಂಡು ನಾವು ಏರ್ಪೋರ್ಟಿಗೆ ಹೊರಟು. 1 ಅವರ್ ಬೇಕು ಎರ್ನಾಕುಲಂ ಬಸ್ ಸ್ಟ್ಯಾಂಡಿಂದ ಕೊಚ್ಚಿ ಏರ್ಪೋರ್ಟಿಗೆ ಹೋಗೋಕ್ಕೆ. ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತು ಸಿಟಿ ಒಳಗಡೆ. ಇನ್ನೇನು ಏರ್ಪೋರ್ಟ್ ಹತ್ರ ಬಂತು ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನೆ ಕೊಚ್ಚಿ ಏರ್ಪೋರ್ಟ್. ಅಲ್ಲಿ ಬರ್ದಿದ್ದಾರೆ ನೋಡಿ, world first airport fully powered by solar energy ಅಂತ. ಅಂದ್ರೆ ಇಲ್ಲಿ ಸೋಲಾರ್ ಸೂರ್ಯನ ಶಕ್ತಿನ ಉಪಯೋಗಿಸ್ಕೊಂಡು ಇಲ್ಲಿ ಬೇಕಾದಂತ ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡ್ಕೊಳ್ತಾರೆ ಇಲ್ಲಿ. ಆಟೋ ಇಳಿದು ಡಿಸ್ಪ್ಯಾಚರ್ ಹತ್ರ ಬಂದು ತಲುಪಿದ್ದು ಇಲ್ಲಿ. ಫಸ್ಟ್ ಟೈಮ್ ಆದ್ರಿಂದ ಏನ್ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ಅಲ್ಲೊಬ್ರು ಸೆಕ್ಯೂರಿಟಿ ಇದ್ರು. ಸೆಕ್ಯೂರಿಟಿ ಹತ್ರ ಕೇಳ್ಕೊಂಡು ಟ್ರಾಲಿ ತಗೊಂಡು ಬ್ಯಾಗ್ ಎಲ್ಲ ಹಾಕೊಂಡು ಹೊರಟೆ ಒಳಗಡೆ. ಗೇಟಲ್ಲಿ ಪೊಲೀಸ್ ಇದ್ರು. ಪೊಲೀಸ್ ಹತ್ರ ನಮ್ದು ಫ್ಲೈಟ್ ಟಿಕೆಟ್ ಮತ್ತೆ ನಮ್ದು ಪಾಸ್ಪೋರ್ಟ್ ವೆರಿಫೈ ಮಾಡಿಸಿ ಒಳಗಡೆ ಬಿಟ್ರು. ಸೊ ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು ನಾನು ತುಂಬಾ ಬೇಗ ಬಂದಿದ್ದೀನಿ ಅಂತ. ಆಕ್ಚುಲಿ ನಾನು 5 ಅವರ್ಸ್ ಮುಂಚೆನೆ ಬಂದಿದ್ದೆ. ಒಂದು 3 ಅವರ್ಸ್ ಮುಂಚೆ ಬಂದ್ರೆ ಸಾಕು ಇಲ್ಲಿಗೆ. ಬೋರ್ಡಿಂಗ್ ಕೌಂಟರ್ ಓಪನ್ ಆಗಿರ್ಲಿಲ್ಲ. ಸೊ ಅದು 6 ಓ ಕ್ಲಾಕಿಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಮುಂಚೆನೆ ಒಳಗಡೆ ಬಂದ್ಬಿಟ್ಟೆ. ನನ್ನ ಚಿಕ್ಕಪ್ಪ ಮತ್ತೆ ಅಣ್ಣ ಹೊರಗಡೆ ಕಾಯ್ತಾ ಇದ್ ನೋಡಿ, ಇಲ್ಲಿ ಕಾಣಿಸ್ತಿದ್ದಾರೆ. ಪಾಪ ಸುಮ್ಮನೆ ನಿಂತಿದ್ದಾರೆ. ನಾನು ಹೊರಗಡೆ ಹೋಗಕ್ಕೆ ಟ್ರೈ ಮಾಡಿದೆ ಮತ್ತೆ, ಆದ್ರೆ ಹೊರಗಡೆ ಬಿಡ್ಲಿಲ್ಲ ಅವ್ರು ನನ್ನ. ಇನ್ನೇನ್ ಮಾಡೋದು ಅಂತ ನಮ್ಮ ಚಿಕ್ಕಪ್ಪನ ಮತ್ತೆ ನಮ್ಮ ಅಣ್ಣನಿಗೆ ಬಾಯ್ ಹೇಳಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿದೆ. ಅಷ್ಟರೊಳಗೆ 6 ಓ ಕ್ಲಾಕ್ ಆಯಿತು. ಬೋರ್ಡಿಂಗ್ ಮುಗಿಸ್ಕೊಂಡು ಬ್ಯಾಗೆಲ್ಲ ಪ್ಯಾಕಿಗೆ ಹಾಕಿ, ಸೊ ಬೋರ್ಡಿಂಗ್ ಪಾಸ್ ಎತ್ಕೊಂಡು ಇಮಿಗ್ರೇಷನ್ ಕೌಂಟಿಗೆ ಹೋಗಿ ಅಂತ ಹೇಳಿದ್ರು. ಸೊ ಇಮಿಗ್ರೇಷನ್ ಕೌಂಟಿಗೆ ಹೊರಟೆ. ಸೊ ಟಿಕೆಟ್ ಎಲ್ಲ ತಗೊಂಡು, ಸೊ ಇದೆ ನೋಡಿ ಇಮಿಗ್ರೇಷನ್ ಕೌಂಟರು. ಇಲ್ಲಿ ಮತ್ತೆ ವೆರಿಫೈ ಮಾಡ್ತಾರೆ ನಮ್ಮದು ಪಾಸ್ಪೋರ್ಟು, ಯಾವ ಪರ್ಪಸ್ಸಿಗೆ ಹೋಗ್ತಿದ್ದಾರೆ ಅಂತೆಲ್ಲ ಕ್ವಶನ್ ಕೇಳ್ತಾರೆ. ಅದಾದಮೇಲೆ ನಂದು ಹ್ಯಾಂಡ್ ಬ್ಯಾಗು, ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಸ್ಕ್ಯಾನ್ ಮಾಡಿಸ್ಕೊಂಡು ಒಳಗಡೆ ಬಂದೆ. ಸೊ ಅಲ್ಲಿ 1 ಅವರ್ ವೆಯ್ಟ್ ಮಾಡಬೇಕಿತ್ತು ಫ್ಲೈಟ್ಗೆ. ಸೊ ಹಾಗೇನೆ ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಟೈಮ್ಸ್ ಪಾಸ್ ಆಯಿತು. ಸೊ ನೋಡ್ತಾ ಇದ್ದೀರಾ, ಸೊ ಕೊಚ್ಚಿ ಏರ್ಪೋರ್ಟ್ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಇಂಟೀರಿಯರ್ ತುಂಬ ಚೆನ್ನಾಗಿ ಅಟ್ರಾಕ್ಟ್ ಆಗಿ ಡಿಸೈನ್ ಮಾಡಿದ್ದಾರೆ. ಫುಡ್ ಐಟಮ್ಸ್ ಎಲ್ಲ ಇತ್ತು, ತುಂಬ ಕಾಸ್ಟ್ಲಿ, ತಗೊಳಕ್ ಹೋಗ್ಲಿಲ್ಲ ಅಲ್ಲಿ. 9:40 ಆಯಿತು ಟೈಮು. ಅನೌನ್ಸ್ ಮಾಡಿದ್ರು ಫ್ಲೈಟ್ ರೆಡಿ ಇದೆ ಅಂತ. ಎಲ್ಲ ಹೊರಟು ಫ್ಲೈಟ್ ಹತ್ತಕ್ಕೋಸ್ಕರ. ನೋಡಿ ಅಲ್ಲಿ ಕಾಣಿಸ್ತಿದೆ ಫ್ಲೈಟ್ ನಮ್ದು, ಇಂಡಿಗೋ ಫ್ಲೈಟ್ ನಮ್ದು.
ಫ್ಲೈಟ್ ಒಳಗಡೆ ಬಂದು ಫ್ಲೈಟ್ ಎಲ್ಲ ಅಲ್ಲೆಲ್ಲ ಅಸೈನ್ ಮಾಡ್ತಿದ್ರು ಸೀಟ್ನ. ಸೊ ಸೀಟ್ ತುಂಬ ಕಂಫರ್ಟಬಲ್ ಆಗಿತ್ತು ಕೂತ್ಕೊಳ್ಳೋಕೆ. ಇಲ್ಲಿ ಚೆನ್ನಾಗಿದೆ ಇಲ್ಲೆಲ್ಲ. ಇದೊಂದು 100 ಪೀಪಲ್ ಕೂತ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲಿದೆ.
May I have your attention, please? This is a reminder that government regulations. कृपया ध्यान दीजिए, हम अपने यात्रियों को याद दिलाना चाहेंगे।
ಫ್ಲೈಟ್ ಟೇಕಪ್ ಆಗಬೇಕಾದ್ರೆ ತುಂಬ ಸ್ಪೀಡ್ ಇರುತ್ತೆ. ಅಂದರೆ ಫಸ್ಟ್ ಟೈಮ್ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಸೊ ಅದು ಮೇಲ್ಗಡೆ ಕಂಪ್ಲೀಟಾಗಿ ರೀಚ್ ಆದಮೇಲೆ ಆ ಭಯ ಎಲ್ಲ ಹೋಗುತ್ತೆ, ಏನು ಅನ್ಸಲ್ಲ, ಜರ್ನಿ ಸ್ಮೂತ್ ಅನಿಸುತ್ತೆ. ನಂದು ಟೋಟಲ್ 4.5 ಅವರ್ ಜರ್ನಿ ಇತ್ತು. ಸೊ ಕುವೈತಿಗೆ ಏನಾದರೂ ಎಮರ್ಜೆನ್ಸಿ ಏನಾದ್ರು ಆದರೆ, ಅಂದರೆ ಏನಾದರೂ ಫ್ಲೈಟ್ ಪ್ರಾಬ್ಲಮ್ ಬಂದರೆ ಏನೆಲ್ಲ ನಾವು ಪ್ರೊಸೀಜರ್ನ ಫಾಲೋ ಮಾಡಬೇಕಂತ ನಮಗೆ ಅಲ್ಲಿ ಇರೋರೆಲ್ಲ ಗಗನ ಸಖಿಯರು ಇನ್ಸ್ಟ್ರಕ್ಷನ್ ಕೊಟ್ಟರು. ಸೊ ಇನ್ಸ್ಟ್ರಕ್ಷನ್ ಬುಕ್ ಎಲ್ಲ ಇತ್ತು ಅಲ್ಲಿ. ಸೊ ಅದನ್ನು ತೊಗೊಂಡು ಓದ್ಕೋಬೇಕಿತ್ತು ನಾವು. ಇದು ಫ್ಲೈಟ್ ಒಳಗಡೆ ಇರೋ ವಾಶ್ರೂಮ್ ಇದು. ಸೊ ಇಲ್ಲಿ ನೋಡ್ತಿದ್ದೀರಾ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ. ಸೊ ತುಂಬ ಚಿಕ್ಕ ಪ್ಲೇಸ್ ಇದು, ಜಾಸ್ತಿ ಸ್ಪೇಸ್ ಇರಲ್ಲ. ಇಲ್ಲಿ ಟಿಶ್ಯೂ ಪೇಪರ್ ಅದು ಇದು ಎಲ್ಲ ಇಟ್ಟಿರ್ತಾರೆ ಹ್ಯಾಂಡ್ ವಾಷಿಂಗಿಗೆಲ್ಲ. ಅಂತೂ 4.5 ಗಂಟೆ ಜರ್ನಿ ಆದ್ಮೇಲೆ ಕುವೈತಿಗೆ ಬಂದು ತಲುಪ್ತು. ನೋಡಿ ಇಲ್ಲಿ ಕಾಣಿಸ್ತಿದೆ ಕುವೈತ್ ಸಿಟಿ, ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದ ನೋಡೋಕೆ. ಅಂತೂ ಏರ್ಪೋರ್ಟಿಗೆ ಬಂದು ತಲುಪ್ತು ಕುವೈತಲ್ಲಿ. ನನ್ನ ಬ್ಯಾಗ್ ಬರ್ತಾ ಇತ್ತು, ಬ್ಯಾಗಿಗೋಸ್ಕರ ಕಾಯ್ತಾ ಇದ್ದೆ. ನೋಡಿ ಅಲ್ಲಿ ಬರ್ತಾ ಇದೆ ನನ್ನ ಬ್ಯಾಗು. ಸೊ ಬ್ಯಾಗ್ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಕಂಪ್ನಿಯವರು ಬಂದು ಪಿಕಪ್ ಮಾಡಿದ್ರು. ಏರ್ಪೋರ್ಟಿಂದ ಹೊರಗಡೆ ಬಂದು ಬಸ್ ರೆಡಿ ಇತ್ತು ನಮ್ಮದು ಕಂಪ್ನಿದು. ಸೊ ಲಗೇಜ್ ಎಲ್ಲ ಹಾಕೊಂಡು ಹೊರಟು. ಸೊ ನಮ್ಮದು ಅಕೊಮಡೇಟ್ ಮಾಡಿರೋ ಪ್ಲೇಸಿಗೆ ಇಲ್ಲಿಂದ ಒಂದು 30 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಿತ್ತು. ಸೊ ಈಗ ಟೈಮ್ ಇಲ್ಲಿ 12 ಗಂಟೆ, ಅಂದರೆ ನಾವು ಸ್ವಲ್ಪ 2.5 ಗಂಟೆ ಮುಂದೆ ಇದ್ದೀವಿ ನಮ್ಮ ಇಂಡಿಯಾದಲ್ಲಿ ಇವಾಗ. ಇದು ನಂದು ಕುವೈತ್ ಜರ್ನಿ. ಸೊ ಇದನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.